ಚಿಕ್ಕ ಭಯಾನಕ ಕತೆ. ಶಿವನ್ ಒಂದು ಮಳೆಯ ರಾತ್ರಿ ತನ್ನ ಹಳ್ಳಿಯ ದಾರಿಯಲ್ಲಿ ಮನೆಗೆ ಹನುಗುತ್ತಿದ್ದ. ಇಲ್ಲೇ ಕೊರರು ಮಂಕಾಗಿ ಕತ್ತಲು ಕವಿದಿತ್ತು. ಒಂದು ದಾರಿಯಲ್ಲಿ ಹೆಜ್ಜೆ ಹಾಕುತ್ತಿರುವಾಗ ಹಿಂದಿನಿಂದ ಯಾರೋ ಬರುತ್ತಿದ್ದಾರೆ ಎಂಬ ಆಭಾಸವಾಯಿತು. ತಿರುಗಿ ನೋಡಿದರೂ ಯಾರೂ ಕಾಣಲಿಲ್ಲ. ಹೋಗದೆ ಬಡಿದು ಮುಂದೆ ನಡೆಯುತ್ತಿದ್ದ. ಹಠಾತ್ ಮುಂದೆ ಬೆತ್ತರದ ವ್ಯಕ್ತಿ ಕಂಡ. ಅವನು ಕಪ್ಪು ದೊರಬು ಧರಿಸಿದ್ದ, ಮುಖ ಮಾತ್ರ ಎಲ್ಲಿ ಕಾಣಿಸಲಿಲ್ಲ. "ಇಲ್ಲಿಗೆ ಹೇಗ ಬಂದೆ?" ಎಂದು ಶಿವನ್ ಕೇಳಿದ. ಅವನು ನಿಧಾನವಾಗಿ ನಗುತ್ತಾ, "ನಾನು ಎಲ್ಲಿ ಬೇಕಾದರೂ ಬರಬಹುದು, ಯಾವಾಗ ಬೇಕಾದರೂ" ಎಂದ. ಆ ನಗುವು ತಲೆ ತಿರುಗುವಂತೆ ಮಾಡಿತು. ಶಿವನ್ ಹಿಂದೆ ಸರಿಯುವಷ್ಟರಲ್ಲೇ ಆ ಅಪರಿಚಿತ ವ್ಯಕ್ತಿ ಕಾಣೆಯಾಗಿದ್ದ. ಆದರೆ ಶಿವನ ಹಿಂದಿನಿಂದ ಅದೇ ನಗುವು ಮತ್ತೆ ಕೇಳಿಸಿತು. ಆ ದಿನದ ನಂತರ ಶಿವನ ದಾರಿಯಲ್ಲಿ ಎಂದಿಗೂ ನಡೆದಿರಲಿಲ್ಲ. ಆದರೆ ಯಾವಾಗಲೂ ಯಾರಾದರೂ ಆ ಹೆಜ್ಜೆಗಳ ಶಬ್ದ ಕೇಳುತ್ತಿದ್ದಂತೆ. ಇಷ್ಟ ಆಯ್ತಾ? ಇನ್ನು ಭಯಾನಕವಾಗಿ ಹೇಳಬಹುದಾ? ಈಗ ಇನ್ನು ಭಯಾನಕ ಕಥೆ. ದೇವಿಗೂ ಬೇವಾಗೂ ಒಂದು ನಗು. ಒಂದು ತೋರಿನ ಅಂಚಿನಲ್ಲಿದ್ದ ಹಳೆಯ ಮನೆ ವರ್ಷಗಟ್ಟಲೆ ಖಾಲಿಯಾಗಿತ್ತು. ಆಗ ಒಕೇಶನಲ್ ಭೂತಪಿಶಾಚಿಗಳ ಮಾತುಗಳು, ಹಲವರೊಬ್ಬರ ನಸುನಗು, ಹಲ್ಸೇದ ಜಮ್ಯಾನ್ or the usual village folklore. Shiva, a young skeptic, believed none of it. ಒಂದು ರಾತ್ರಿ ಸ್ನೇಹಿತ ಜೊತೆ ಬೆಟ್ಟದ ತಪ್ಪಲಿಗೆ ಹೋಗಿ ಮರುವಾಗ ಅವನು ಹಠಾತ್ ತಾನೇನೋ ಮರೆತು ಬಿಡುತ್ತಿದ್ದೇನೆ ಎಂಬ ಭಾವನೆಗೆ ಒಳಗಾದ. ಸ್ನೇಹಿತರು ತಾವು ತಲುಪಬೇಕಾದ ದಾರಿಯಲ್ಲಿ ಮುಂದೆ ಹೋದರು. ಶಿವನ್ ಕತ್ತಲು ಹೆಚ್ಚಾಗುತ್ತಿದ್ದ ದಾರಿಯ ಕಡೆ ಹೊರಟ. ಹಿಡಿದ ಹತ್ತಿರದ ಮನೆ ಒಂದು ಶೀತವಾದ ಕೋಸಿರಿನಂತೆ ತೋರುತ್ತಿತ್ತು. "ಒಮ್ಮೆ ನೋಡುವ, ಹಳ್ಳಿಯ ಜನ ಬೇಜಾರಾಗೋಕೆ ಕಾರಣ ಏನು?" ಅಂದುಕೊಂಡು ಒಳಕ್ಕೆ ಕಾಲಿಟ್ಟ. ಪರಿಸರ ತುಂಬಾ ನಿಶ್ಶಬ್ದ. ಆದರೆ ಒಳಕ್ಕೆ ಹೋದ ತಕ್ಷಣ ಹೊರಗಡೆ ಇರುವ ಗಾಳಿ ಕೂಡ ನಿಂತಿತು. ಬೆಚ್ಚನೆ ಶಿವನ್ ಹಿಂದಿರುಗಿ ನೋಡಿದ. ಅಲ್ಲಿ ಕೊಳೆಯಾದ ಕನ್ನಡಿಯ ಒಂದರಲ್ಲಿ ಅವನ ಪ್ರತಿಬಿಂಬ ಕಾಣಿಸಿತು. ಆದರೆ ಅದು ಅವನಂತಿರಲಿಲ್ಲ. ಅದರ ಮುಖ ತುಸು ತೆಳು, ನಗುವ ಒಂದು ವಿಧ ಹಿಂಸಾತ್ಮಕತೆ ಹೊಂದಿತ್ತು. "ಅಲಬಂಡ ಬಿಟ್ಟೆಯ?" ಅದರ ತುಟಿಗಳು ನಿಂತಿದ್ದರೂ ಧ್ವನಿ ಸ್ಪಷ್ಟವಾಗಿ ಕೇಳಿಸಿತು. ಶಿವನ್ ಶ್ವಾಸ ತಡೆಯುತ್ತಾ ಹಿಂದೆ ಸರಿಯಲು ಪ್ರಯತ್ನಿಸಿದ. ಕನ್ನಡಿಯ ಪ್ರತಿಬಿಂಬ ಆತನಿಗೆ ಎದುರಾಗಿತ್ತು. ಅದು ತುಟಿಗಳನ್ನು ಬಿಡಿಸಿತು. ಒಳಗೆ ಹಲ್ಲುಗಳು ಮಾತ್ರವಲ್ಲ, ಇನ್ನೂ ಒಂದು ನೋವು ದಾಟಿಕೊಂಡಿತ್ತು. ಆಗ ನೀನು ಹೊರಹೋಗಲು ಸಾಧ್ಯವಿಲ್ಲ ಎಂದು ಪ್ರತಿಬಿಂಬ ನಗುತ್ತಾ. ಇಲ್ಲಿಂದ ಹೋಗೋದು ನಾನು, ನಿನ್ನೆ ಇಲ್ಲೇ ಉಳಿಯಬೇಕು. ಶಿವನ್ ಕೈಯಿಂದ ಕನ್ನಡಿಯ ಕಡೆಗೆ ಹೊಡೆದ. ಪಾಳು ಮನೆಯ ಗಾಳಿ ಮತ್ತೆ ತೆವರಗೊಂಡಿತು. ಒಂದು ಕ್ಷಣ ಅವನ ಪ್ರತಿಬಿಂಬ ವಿಕೃತವಾಗಿ ಮುಗಿಯಿತು. ನಂತರ ನಿಜವಾದ ಶಿವನ್ ಅದೆಲ್ಲಿ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ.
ಹಳ್ಳಿ ಜನರು ಆ ಮನೆಯ ಬಳಿ ಹೋದಾಗ ಒಬ್ಬ ಪುರುಷನ ನಗುವ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಆದರೆ ಅಲ್ಲಿ ಆ ಮುಖವು ಕಾಣಿಸಲಿಲ್ಲ. ಇನ್ನು ಯಾರು ಆ ನಗು ನಿಜವಾಗಿಯೂ ಯಾರದ್ದು ಎಂಬುದನ್ನು ಅರಿ ಮಾಡಿಕೊಳ್ಳಲಿಲ್ಲ. ಇದು ತಮಗೆ ಸಾಕಷ್ಟು ಭಯಾನಕವಾಗಿತ್ತ ಅವ ಎನ್ನು ಗಾಂವಾದ ಬಾಬೇಕ. ಸರಿ, ಅದನ್ನು ಗಾನ ಹಾಗೂ ಬಿಕ್ಕ ಕಮ್ತೆ ಕೇಳೋನ್. ನಾನೊಪ್ಪನೇ ಇಲ್ಲ. ಅದು ಒಂದು ಗಹನವಾದ ಮಳೆಯ ರಾತ್ರಿ. ಶಿವನ್ ತನ್ನ ಹಳ್ಳಿ ಸಮೀಪದ ಹಳೆಯ ದಾರಿಯಿಂದ ತಡವಾಗಿ ಮನೆಗೆ ಮರಳುತ್ತಾ ಇದ್ದ. ಗಾಳಿಯೋ ಮಳೆಯೋ ಎಲ್ಲವೋ ಆ ರಾತ್ರಿ ಅಂತ್ಯರಹಿತ ನಿಶ್ಶಬ್ದವಾಗಿತ್ತು. ಹಠಾತ್ ಅವನ ಮುಂಭಾಗದಲ್ಲೇ ಬೊಮ್ಮಗುತ್ತಿರುವ ವ್ಯಕ್ತಿ ಕಾಣಿಸಿಬಿಟ್ಟ. ಅವನ ನಗುವು ಸರಿಯಾದ ಮನುಷ್ಯ ನಗುವಂತೆ ಇರಲಿಲ್ಲ. ಅದು ಬಾಯಿಯೊಳಗಿನ ಒಂದೇ ಒಂದು ಹಲ್ಲಿನ ಬಿಕ್ಕೊತ್ತ ನಗು, ತುಟಿಗಳು ತುಂಬಾ ಎಳೆಯ ಪೊಟ್ಪೊಟ್ಟಂತಿತ್ತು. ನೀನು ನಿಜವಾಗಿಯೂ ಮನೆಗೆ ಹೋಗುತ್ತೀಯ? ಆ ಪರಿಚಿತನು ನಗುತ್ತಾ ಕೇಳಿದ. ನಿನ್ನು ಯಾರು? ಅವನು ಬೆನ್ನ ಹಿಡಿದಿದ್ದ ಅಡುಕದಲ್ಲಿ ಕೇಳಿದ. ಅವನ ಮಾತು ಮುಗಿಯುವಷ್ಟರಲ್ಲಿ ಆ ವ್ಯಕ್ತಿ ಹಠಾತ್ ಕುತ್ತಿಗೆಗೂ ಮೀರಿ ತಿರುಗಿಕೊಂಡು ಶಿವನ ಹತ್ತಿರ ಬಂತು. ನಿನ್ನೆ ಹೇಳು, ನಾನು ಯಾರು? ಶಿವನ್ ತಕ್ಷಣ ಹಿಂದಕ್ಕೆ ಓಡಲು ಪ್ರಯತ್ನಿಸಿದ. ಆದರೆ ಒಂದೇ ಕ್ಷಣದಲ್ಲಿ ಆ ನಗುವಿನ ಶಬ್ದ ಹತ್ತಾರು ಕಡೆಗಳಿಂದ ಕೇಳಿಸತೊಡಗಿತು. ಅವರೊಬ್ಬರೇ ಅಲ್ಲ, ಅದು ಹತ್ತಾರು ಧ್ವನಿಗಳ ನಗುವಾಗಿತ್ತು. ಅತ್ತಿರುಗಿ ನೋಡಿದ. ಇದೇ ನಗುಳ್ಳ ಪುರುಷರು ಅವನ ಸುತ್ತಲೂ ನಿಂತಿದ್ದರು. ಅವರ ಮೂಗು ಇಲ್ಲ, ಕಂಠನೂ ಇಲ್ಲ, ಮುಖದ ಮೇಲೆ ಕೇವಲ ನಗು ಮಾತ್ರ. ನೀನು ಆಗ ನಮ್ಮೊಂದಿಗೆ ಬರುತ್ತೀಯ ಶಿವನ? ಒಂದು ಕ್ಷಣದಲ್ಲಿ ಮಳೆಯ ಶಬ್ದ ನಿಂತಿತು. ರಾತ್ರಿ ಮತ್ತೆ ಸುಮ್ಮನಾಯಿತು. ಶಿವನ ಅಲ್ಲಿ ನಿಲ್ಲಲಿಲ್ಲ. ಆದರೆ ಅಂದಿನಿಂದ ಯಾರಾದರೂ ಆ ದಾರಿಯಲ್ಲಿ ಹೋದರೆ ಅವರ ಹೆಜ್ಜೆಗಳ ಜೊತೆಗೆ ಇನ್ನೊಬ್ಬರ ಹೆಜ್ಜೆಗಳ ಶಬ್ದ ಬರುತ್ತದೆ ಮತ್ತು ಯಾವುದೋ ಮೂಕು ಮುಖ ನಗುತ್ತಿರುವ ಅನುಭವವಂಟು ಮಾಡುತ್ತದೆ. ವಾಗ ಇದನ್ನು ಓದಿದ ಮೇಲೆ ಹಿಂದೆ ತಿರುಗಿ ನೋಡೋ ಧೈರ್ಯ ಇದೆಯಾ? ಸರಿ. ಮತ್ತತ್ತು ಗೋವಿಂದ ಕುರಿತಾಗಿ ಒಂದು ಸುಂದರ ಪುರಾಣಿಕ ಕಥೆ ಇಲ್ಲಿದೆ. ದೇವಿಯ ವರದಾನ. ಕೊಚ್ಚಟನು ಅವ ಬಾಹ್ಯದಷ್ಟೇ ಅಲ್ಲ, ಈ ವನವದಲ್ಲಿಯೂ ಅನೇಕ ದೈತ್ಯರನ್ನು ಸಂಹರಿಸಿದ್ದ. ನರಕಾಸುರನ್ ಎಂಬ ದೈತ್ಯನು ಭೂಮಿಯಲ್ಲಿ ಅನ್ಯಾಯ ಹೆಚ್ಚಿಸಿ ದೇವತೆಗಳಿಗೂ ಭಯ ಹುಟ್ಟಿಸಿದ್ದ. ಅವನನ್ನು ನಿಗ್ರಹಿಸಲು ಎಲ್ಲರೂ ವಿಷ್ಣುವಿನ ಮೊರೆ ಹೋಗಿದರು. ಆಗ್ ಕೊಚ್ಚಡನ ಬಳಿ ಪ್ರಾರ್ಥನೆ ಮಾಡಿದರು. ಆ ಪಾಪಿ ನರಕಾಸುರನ ಸಂಹಾರ ಮಾಡಬೇಕಾಗಿದೆ. ಆದರೆ ಅವನಿಗೆ ಅನ್ನಿಂದಲೇ ಶಾಪವಿದೆ. ಅವನ ಅಂತ್ಯ ಸ್ತ್ರೀಯ ಕೈಯಿಂದಾಗಬೇಕು.
ಆಗ ದೇವಿ ಮಹಾಕಾಳಿ ಕೂಡ ಪ್ರಬಲ ಶಕ್ತಿಯಾಗಿ ಪ್ರತ್ಯಕ್ಷವಾಯಿತು. ಕಚ್ಚನ, ನಿನ್ನ ಯುದ್ಧದ ಮಾಡು, ಆದರೆ ನಾನು ನಿನ್ನ ಬೇಕಾದರೂ ಸತ್ಯಭಾಮದಿಂದ ಅವನ ಅಂತ್ಯ ಮಾಡಿಸುತ್ತೇನೆ. ನಂತರ ಕೊಚ್ಚನ್ ಮತ್ತು ಸತ್ಯಭಾಮ ನರಕಾಸುರನ ವಿರುದ್ಧ ಯುದ್ಧ ಮಾಡಿದರು. ಅವನ ಶಕ್ತಿಗೆ ಸಮಾನವಾಗಿ ಹೋರಾಟ ನಡೆಸಿ ಕೊನೆಗೆ ಸತ್ಯಭಾಮನೇ ಅವನಿಗೆ ಅಂತ್ಯ ತರಿದರು. ಆ ಸಮಯದಲ್ಲಿ ದೇವಿ ಮಹಾಲಕ್ಷ್ಮಿ, ದೇವಿ ದುರ್ಗಾ ಮತ್ತು ದೇವಿ ಭೂಮಿ ಎಲ್ಲರೂ ಕಾಣಿಸಿಕೊಂಡು ಕೌಚಹನಿಗೆ ಆಶೀರ್ವಾದ ನೀಡಿದರು. ನಿನ್ನು ಸದಾ ಪರಬ್ರಹ್ಮನನ್ನು ಕಾಪಾಡಲು ಜನಿಸಿದವನು, ನಿನ್ನನ್ನು ಭಕ್ತರು ಸದಾ ಗೋವಿಂದೆಂದು ಕರೆದರು. ದೇವಿಯ ಅನುಗ್ರಹವಿಲ್ಲದೆ ಯಾವ ಶಕ್ತಿ ಸಾರ್ಮಕವಲ್ಲ. ಅಂದಿನಿಂದ ಗೋವಿಂದ ಎಂಬ ಹೆಸರನ್ನು ದೇವಿಯ ಹೊಂದಿಗೆ ಸಂಪರ್ಕಿಸುವ ಭಕ್ತರು ಪ್ರತಿಯುಗದಲ್ಲೂ ಪ್ರಾರಂಭಿಸುತ್ತಾರೆ. ಆ ಕಪದೆ ನಿನ್ನ ಮನಸ್ಸಿಗೆ ಇಷ್ಟವಾಯಿತಾ? ಅವ ನಿನಗೆ ದೇವಿ ಕಕ್ಷರನ ಮತ್ತಷ್ಟು ತತ್ತಪ್ಪ ಭಕ್ತಿ ಅಥವಾ ಅದ್ಭುತ ಒತ್ತನೆಯ ಕಪಡೆ ಬೇಕಾ? ಸರಿ. ಮತ್ತತ್ತು ಗೋವಿಂದ ಕುರಿತಾಗಿ ಒಂದು ಸುಂದರ ಪುರಾಣಿ ಕಪಟೆ ಇಲ್ಲಿದೆ. ದೇವಿಯ ವರದಾನ. ಕೊಚ್ಚಟನು ಅವ ಬಾಹ್ಯದಷ್ಟೇ ಅಲ್ಲ, ಯೌವನದಲ್ಲಿಯೂ ಅನೇಕ ದೈತ್ಯರನ್ನು ಸಂಹರಿಸಿದ್ದ. ನರಕಾಸುರನ್ ಎಂಬ ದೈತ್ಯನು ಭೂಮಿಯಲ್ಲಿ ಅನ್ಯಾಯ ಹೆಚ್ಚಿಸಿ ದೇವತೆಗಳಿಗೂ ಭಯ ಹುಟ್ಟಿಸಿದ್ದ. ಅವನನ್ನು ನಿಗ್ರಹಿಸಲು ಎಲ್ಲರೂ ವಿಷ್ಣುವಿನ ಮೊರೆ ಹೋಗಿದರು. ಆಗ್ ಕೊಚ್ಚಡನ ಬಲಿ ಪ್ರಾರ್ಥನೆ ಮಾಡಿದರು. ಆ ಪಾಪಿ ನರಕಾಸುರನ ಸಂಹಾರ ಮಾಡಬೇಕಾಗಿದೆ. ಆದರೆ ಅವನಿಗೆ ಅನ್ನಿಂದಲೇ ಶಾಪವಿದೆ. ಅವನ ಅಂತ್ಯಸ್ತ್ರೀಯ ಕೈಯಿಂದಾಗಬೇಕು. ಆಗ್ ದೇವಿ ಮಹಾಕಾಳಿ ಕೂಡ ಪ್ರಬಲ ಶಕ್ತಿಯಾಗಿ ಪ್ರತ್ಯಕ್ಷವಾಯಿತು. ಕಚ್ಚನ, ನಿನ್ನ ಯುದ್ಧದ ಮಾಡು, ಆದರೆ ನಾನು ನಿನ್ನ ಬೇಕಾದರೂ ಸತ್ಯಭಾಮದಿಂದ ಅವನ ಅಂತ್ಯ ಮಾಡಿಸುತ್ತೇನೆ. ನಂತರ ಕೊಚ್ಚನ್ ಮತ್ತು ಸತ್ಯಭಾಮ ನರಕಾಸುರನ ವಿರುದ್ಧ ಯುದ್ಧ ಮಾಡಿದರು. ಅವನ ಶಕ್ತಿಗೆ ಸಮಾನವಾಗಿ ಹೋರಾಟ ನಡೆಸಿ ಕೊನೆಗೆ ಸತ್ಯಭಾಮನೇ ಅವನಿಗೆ ಅಂತ್ಯ ತರಿದರು. ಆ ಸಮಯದಲ್ಲಿ ದೇವಿ ಮಹಾಲಕ್ಷ್ಮಿ, ದೇವಿ ದುರ್ಗಾ ಮತ್ತು ದೇವಿ ಭೂಮಿ ಎಲ್ಲರೂ ಕಾಣಿಸಿಕೊಂಡು ಕೌಚಹನಿಗೆ ಆಶೀರ್ವಾದ ನೀಡಿದರು. ನಿನ್ನು ಸದಾ ಪರಬ್ರಹ್ಮನನ್ನು ಕಾಪಾಡಲು ಜನಿಸಿದವನು, ನಿನ್ನನ್ನು ಭಕ್ತರು ಸದಾ ಗೋವಿಂದೆಂದು ಕರೆದರು. ದೇವಿಯ ಅನುಗ್ರಹವಿಲ್ಲದೆ ಯಾವ ಶಕ್ತಿ ಸಾರ್ಮಕವಲ್ಲ. ಅಂದಿನಿಂದ ಗೋವಿಂದ ಎಂಬ ಹೆಸರನ್ನು ದೇವಿಯ ಹೊಂದಿಗೆ ಸಂಪರ್ಕಿಸುವ ಭಕ್ತರು ಪ್ರತಿಯುಗದಲ್ಲೂ ಪ್ರಾರಂಭಿಸುತ್ತಾರೆ. ಆ ಕಪದೆ ನಿನ್ನ ಮನಸ್ಸಿಗೆ ಇಷ್ಟವಾಯಿತಾ? ಅವ ನಿನಗೆ ದೇವಿ ಕಕ್ಷರನ ಮತ್ತಷ್ಟು ತತ್ತಪ್ಪ ಭಕ್ತಿ ಅಥವಾ ಅದ್ಭುತ ಒತ್ತನೆಯ ಕಪಡೆ ಬೇಕಾ?